ಬೇರೆ ದೇಶದಲ್ಲಿ ದೊಡ್ಡ ಫಿಲ್ಮ್ ಮೇಕರ್ಸ್ ಇಂಥ ಸಿನಿಮಾ ಮಾಡ್ತಾರೆ, ಬೇರೆ ಭಾಷೆ ಸಂಸ್ಕೃತಿಯವರು ಇಂಥ ಸಿನಿಮಾ ಮಾಡೋ ಪ್ರಯತ್ನ ಮಾಡ್ತಾರೆ. ಇದು ಇದು ಆಗತ್ತಾ, ಇದು ನಡೆಯೋದಕ್ಕೆ ಸಾಧ್ಯನಾ, ನಡೆಯೋದಕ್ಕಿಲ್ವಾ, ಈ ಥರ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಕೂತಿರಲ್ಲ. ಯಾಕೆಂದ್ರೆ ನಮ್ಗೆ ಅನ್ಸಿದ್ದನ್ನ ಒಂದು ಫ್ಯಾಂಟಸಿಯಾಗಿ ಮಾಡ್ಬೇಕಂತ ಅನ್ಸಿದ್ರು, ಒಂದು ಫಿಕ್ಷನ್ ಅನ್ನ ಸೈನ್ಸ್ ಫಿಕ್ಷನ್ ಅಂತ ಮಾಡ್ಬೇಕಂತ ಆಸೆ ಇದ್ರೆ ಅದನ್ನ ಧೈರ್ಯವಾಗಿ ಮಾಡಬೇಕು. ಮತ್ತೆ ಅದನ್ನ ಯಾವ ಯಾವ ರೀತಿಯಲ್ಲಿ ಜನ ಒಪ್ತಾರೆ ಬಿಡ್ತಾರೆ ಜನಕ್ಕೆ ಬಿಟ್ಟಿದ್ದು. ಅದಕ್ಕೆ ತರ್ಕ ಕೊಡೋದಿದ್ರೆ ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಸಿನಿಮಾ ಕಥೆಯಲ್ಲೇ ಒಳಗಡೆ ಆ ಕನ್ಸಿಸ್ಟೆನ್ಸಿ ಇದೆಯಾ, ಅವ್ರಿಗೆ ನಂಬಿಕೆ ಇದೆಯಾ ಈ ಕತೆ ಬಗ್ಗೆ ಅನ್ನೋದು ಮಾತ್ರ ನನಗೆ ದೊಡ್ಡ ಪ್ರಶ್ನೆ. ನನಗನ್ಸುತ್ತೆ ಇಬ್ಬರು ನಿರ್ದೇಶಕರಿಗೂ ಅವರ ಅವರು ಮಾಡ್ಕೊಂಡಿರೋ ಕಥೆಯಲ್ಲಿ ಅವರಿಗೆ ನಂಬಿಕೆ ಇದೆ. ಮತ್ತೆ ಅವರು ಆಲೋಚನೆ ಮಾಡಿದ ರೀತಿಯಲ್ಲಿ ಅದು ಬಂದಿದೆಯೋ ಇಲ್ಲೋ ಅನ್ನೋದು ಅವರಿಗೆ ಬಿಟ್ಟಿದ್ದು, ಅವರೇ ಯೋಚನೆ ಮಾಡಿ ಹೇಳಿದ್ರು. ನನ್ನ ಮಟ್ಟಿಗೆ ಮಾತ್ರ ಈ ತರ ಎಕ್ಸ್ಪೆರಿಮೆಂಟ್ ಕನ್ನಡದಲ್ಲಿ ಮಾಡ್ತಾ ಇದ್ರೆ ನನಗನ್ಸುತ್ತೆ ಕನ್ನಡಕ್ಕೆ ಒಳ್ಳೇದು.
ಲೈಟ್ ಹಾಕ್ಬಿಡು. ನಾನಲ್ಲ. ಅವ್ನು ಡಿಸ್ಟರ್ಬ್ ಮಾಡ್ತಾನೆ ಲೈಟ್.
ಮತ್ತೆ ಜನರಲ್ಲಿ ಸಿನಿಮಾ ಮಾಡೋರಿಗೆ ಜನರಲ್ಲಿ ಇನ್ ಸ್ವಲ್ಪ ವಿಶ್ವಾಸ ಇದೆ ಅಂದ್ರೆ ಕನ್ನಡ ಜನರು, ಸಿನಿಮಾ ನೋಡುವ ಕನ್ನಡ ಜನರ ಬಗ್ಗೆ ಸಿನಿಮಾ ತಯಾರಿಸುವವರಿಗೆ ಇನ್ ಸ್ವಲ್ಪ ವಿಶ್ವಾಸ ಇದ್ರೆ ಇನ್ನೂ ಧೈರ್ಯವಾಗಿ ಇಂಥ ಸಿನಿಮಾ ಮಾಡ್ಬೋದು ಅಂತ ಅನ್ಸುತ್ತೆ.